ಇವತ್ತು ನೋಡುತ್ತಿರುವ ಸಾಮ್ರಾಜ್ಯ ಯಾವುದಂತಂದ್ರೆ ಮಾನ್ಯಖೇಟವನ್ನು ರಾಜಧಾನಿಯನ್ನಾಗಿ ಹೊಂದಿದ್ದ ರಾಷ್ಟ್ರಕೂಟರ ಬಗ್ಗೆ ಗಮನಿಸಿದಾಗ ಇವರು ಲಾಟೂರಿನವರು, ಲಟ್ಟ ವಂಶದವರು ಎಂದು ನಂಬಲಾಗಿದೆ. ರಾಷ್ಟ್ರಕೂಟ ಸಾಮ್ರಾಜ್ಯದಲ್ಲಿ ಬರುವ ಪ್ರಮುಖ ಅರಸರ ಬಗ್ಗೆ ಗಮನಿಸಿದಾಗ ಅದರಲ್ಲಿ ಮೊದಲನೇ ಅರಸ ರಾಷ್ಟ್ರಕೂಟ ವಂಶದ ಸ್ಥಾಪಕ ಮತ್ತು ಮೂಲಪುರುಷ ಎಂದು ಕೇಳಲಾಗುವ ದಂತಿದುರ್ಗನ ಬಗ್ಗೆ ಗಮನಿಸಿದಾಗ ಬಾದಾಮಿ ಚಾಲುಕ್ಯರ ಎರಡನೇ ವಿಕ್ರಮಾದಿತ್ಯನು ದಂತಿದುರ್ಗನನ್ನು ಖಡ್ಗಲೋಕವೆಂದು ಕರೆದಿದ್ದಾನೆ. ಎರಡನೇ ಪ್ರಮುಖ ಅರಸ ದಂತಿದುರ್ಗನ ಚಿಕ್ಕಪ್ಪನಾದ ಒಂದನೇ ಕೃಷ್ಣನ ಬಗ್ಗೆ ಗಮನಿಸಿದಾಗ ಈತನ ಮಹತ್ ಸಾಧನೆ ಎಂದರೆ ಎಲ್ಲೋರದಲ್ಲಿ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದ್ದಾನೆ. ಎಲ್ಲೋರದಲ್ಲಿ ಮೂವತ್ನಾಲ್ಕು ದೇವಾಲಯಗಳಿದ್ದು ಅದರಲ್ಲಿ ಹದಿನಾರನೇ ದೇವಾಲಯ ಕೈಲಾಸನಾಥ ದೇವಾಲಯ. ಕೈಲಾಸನಾಥ ದೇವಾಲಯದ ಶಿಲ್ಪಿ ವಿಶ್ವಕರ್ಮ ಆಚಾರ್ಯ. ಕೈಲಾಸನಾಥ ದೇವಾಲಯವನ್ನು ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರಿಸಲಾಗಿದೆ. ಮೂರನೇ ಪ್ರಮುಖ ಅರಸ ಧ್ರುವಧಾರವರ್ಷ. ಈತನ ಪ್ರಮುಖ ಸಾಧನೆ ಎಂದರೆ ಉತ್ತರದ ದಂಡಯಾತ್ರೆಯನ್ನು ಕೈಗೊಂಡು ಕನೌಜ್ನ ಇಂದ್ರಾಯುಧ, ಬಂಗಾಳದ ಧರ್ಮಪಾಲ, ಪ್ರತಿಹಾರರ ವತ್ಸರಾಜನನ್ನು ಸೋಲಿಸಿ ಮಾರ್ಗ ಮಧ್ಯದಲ್ಲಿ ವೆಂಗಿ ಚಾಲುಕ್ಯರ ನಾಲ್ಕನೇ ವಿಷ್ಣುವರ್ಧನನ್ನು ಸೋಲಿಸಿ ಆತನ ಮಗಳಾದ ಶಿಲಾಭಟ್ಟಾರಿಕೆಯನ್ನು ವಿವಾಹವಾದನು. ನಾಲ್ಕನೇ ಪ್ರಮುಖ ಅರಸ ಧ್ರುವಧಾರವರ್ಷನ ಇಚ್ಛೆಯ ಮೇರೆಗೆ ನೇಮಕವಾದ ಮೂರನೇ ಗೋವಿಂದನ ಬಗ್ಗೆ ಗಮನಿಸಿದಾಗ ಈತನ ಸಾಮ್ರಾಜ್ಯ ಉತ್ತರದಲ್ಲಿ ಹಿಮಾಲಯ ಪರ್ವತದಿಂದ ದಕ್ಷಿಣದಲ್ಲಿ ಕನ್ಯಾಕುಮಾರಿವರೆಗೆ, ಪೂರ್ವದ ಬಂಗಾಳದಿಂದ ಪಶ್ಚಿಮದ ಗುಜರಾತ್ನವರೆಗೆ ಏಕಾಧಿಪತ್ಯದಲ್ಲಿ ಆಳ್ವಿಕೆ ನಡೆಸಿದ ಸರ್ವಶ್ರೇಷ್ಠ ದೊರೆಯಾಗಿದ್ದಾನೆ. ಮೂರನೇ ಗೋವಿಂದನ ಬಗ್ಗೆ ಅಮೋಘವರ್ಷನ ಸಂಜನಾ ತಾಮ್ರ ಶಾಸನವು ತಿಳಿಸುತ್ತದೆ. ಐದನೇ ಪ್ರಮುಖ ಅರಸ ನೃಪತುಂಗ. ಅತಿಶಯದಳ ವೀರನಾರಾಯಣ ರಟ್ಟಮಾರ್ತಂಡ ಎಂಬ ಬಿರುದನ್ನು ಹೊಂದಿದ ಅಮೋಘವರ್ಷ ನೃಪತುಂಗನ ಬಗ್ಗೆ ಗಮನಿಸಿದಾಗ ಈತನು ರಾಷ್ಟ್ರಕೂಟ ಸಾಮ್ರಾಜ್ಯದ ಅರಸರ ಸಾಲಿನಲ್ಲಿಯೇ ಸರ್ವಶ್ರೇಷ್ಠ ದೊರೆಯಾಗಿದ್ದಾನೆ. ಈತನು ಕದಂಬರ ಕಾಕಸ್ಥವರ್ಮನ ನಂತರ ಶತ್ರುತ್ವ ಬದಲು ಮಿತ್ರತ್ವ ಎಂಬ ಪರಿಕಲ್ಪನೆಗೆ ಹೆಸರುವಾಸಿಯಾಗಿದ್ದಾನೆ. ಅಮೋಘವರ್ಷನ ಮೂಲ ಹೆಸರು ಶರ್ವ. ಅಮೋಘವರ್ಷನು ಶ್ರೇಷ್ಠ ಸಾಹಿತಿಯಾಗಿದ್ದು ಸಂಸ್ಕೃತದಲ್ಲಿ ಪ್ರಶ್ನೋತ್ತರ ಮಾಲಿಕ ಎಂಬ ಕೃತಿಯನ್ನು ಬರೆದಿದ್ದಾನೆ. ಈತನು ಕನ್ನಡದ ಮೊದಲ ಕೃತಿ ಕವಿರಾಜ ಮಾರ್ಗ ಬರೆದ ಶ್ರೀ ವಿಜಯನಿಗೆ ಆಶ್ರಯ ನೀಡಿದ್ದನು. ಅಮೋಘವರ್ಷನ ಆಸ್ಥಾನಕ್ಕೆ ಅರಬ್ ಪ್ರವಾಸಿಗ ಸುಲೇಮಾನ್ ಭೇಟಿ ನೀಡಿದ್ದನು. ಸುಲೇಮಾನನು ಜಗತ್ತಿನ ಮಹಾನ್ ಸಾಮ್ರಾಜ್ಯಗಳಲ್ಲಿ ಅಮೋಘವರ್ಷನ ಸಾಮ್ರಾಜ್ಯವು ಕೂಡ ಒಂದು ಎಂದು ಹೇಳಿದ್ದಾನೆ. ಅಮೋಘವರ್ಷನ ಆಡಳಿತಾವಧಿಯಲ್ಲಿ ಭೀಕರ ಬರಗಾಲ ಬಿದ್ದಾಗ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಹೆಬ್ಬಾಳನ್ನು ನೀಡುವುದರ ಮೂಲಕ ಪ್ರಸಿದ್ಧಿಯಾಗಿದ್ದಾನೆ. ರಾಷ್ಟ್ರಕೂಟರ ಕೊನೆಯ ದೊರೆ ಎರಡನೇ ಕರ್ಕ. ರಾಷ್ಟ್ರಕೂಟರ ರಾಜಲಾಂಛನ ಬಂಗಾರದ ಹದ್ದು ಅಥವಾ ಗರುಡ. ರಾಷ್ಟ್ರಕೂಟರ ವಾಸ್ತುಶಿಲ್ಪ ಶೈಲಿ ದ್ರಾವಿಡ ಶೈಲಿ. ಇತಿಹಾಸವನ್ನು ಈ ರೀತಿಯಾಗಿ ಅಧ್ಯಯನ ಮಾಡಲು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ.